ನಮಸ್ಕಾರ ಮಕ್ಕಳೇ, ಇದು ಗಣಿತ ಒಂಬತ್ತನೇ ತರಗತಿ ಭಾಗ 2, ಅಧ್ಯಾಯ 7 ತ್ರಿಭುಜಗಳು. ಈ ಪಾಠದಲ್ಲಿ ಈ ದಿನ ನಾವು ಅಭ್ಯಾಸ 7.1ರಲ್ಲಿರ್ತಕ್ಕಂಥ ಐದನೇ ಲೆಕ್ಕದಿಂದ ಒಂದೊಂದಾಗಿ ಲೆಕ್ಕಗಳನ್ನು ಬಿಡಿಸೋಣ. ಈ ಹಿಂದಿನ ವಿಡಿಯೋದಲ್ಲಿ ಐದನೇ ಲೆಕ್ಕವನ್ನು ಬಿಡಿಸಿದ್ವಿ. ಅದರ ವಿಡಿಯೋ ಲಿಂಕ್ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತೆ. ಐದನೇ ಲೆಕ್ಕ ಓದೋಣ. ಕೋನ ಎ, ಇಲ್ಲಿ ನೋಡ್ರಿ, ಕೋನ ಎ ಚಿತ್ರ ನೋಡ್ರಿ. ಕೋನ ಎಯ ಕೋನಾರ್ಧಕ ರೇಖೆ ಎಲ್ ಆಗಿದೆ. ಇದು ಎಲ್ ರೇಖೆ, ಇದು ಕೋನ ಪೂರ್ತಿನ, ಇದು ಕೋನಾರ್ಧಕ ರೇಖೆ. ಅಂದರೆ ಈ ಕೋನವನ್ನು ಅರ್ಧಿಸಿದೆ, ಅಂದರೆ ಆ ಕಡೆಗೆ ಅರ್ಧ ಈ ಕಡೆಗೆ ಅರ್ಧ ಮಾಡಿದ್ದೀವಿ, ಎರಡು ಸಮ ಅಂತಂದೇಳಿ. ಬಿಯು ಎಲ್ ಮೇಲೆ ಯಾವುದೇ ಒಂದು ಬಿಂದು ಆಗಿ, ಎಲ್ ಮೇಲೆ ಬಿ ಯಾವುದೇ ಒಂದು ಬಿಂದು, BP ಮತ್ತು BQ, BP ಮತ್ತು BQಗಳು ಬಿಯಿಂದ ಕೋನ ಎನ ಬಾಹುಗಳಿಗೆ ಎಳೆದ ಲಂಬಗಳಾಗಿವೆ. ಈ ಕೋನ ಎನ ಬಾಹುಗಳು ಯಾವುವು? ಇದೊಂದು ಬಾಹು, ಇದೊಂದು ಬಾಹು, ಈ ಎರಡು ಬಾಹುಗಳಿಗೆ ಬಿಯಿಂದ ಎರಡು ಲಂಬಗಳನ್ನು ಎಳೆದಿದ್ದಾರೆ. ಅಂದರೆ ಇಲ್ಲಿ 90 ಡಿಗ್ರಿ, ಇದು 90 ಡಿಗ್ರಿ. ಚಿತ್ರ 7.2ರಲ್ಲಿ ಅಂತ ಹೇಳ್ತಾನೆ. ಅದೇ ಚಿತ್ರವನ್ನು ನೋಡಿದ್ದು. ಇಲ್ಲಿ ನಾವೇನು ಸಾಧಿಸಬೇಕು ಅಂತ ಎರಡು ಅಂಶಗಳನ್ನು ಕೊಟ್ಟಿದ್ದಾನೆ. ತ್ರಿಭುಜ APB ಮತ್ತು ತ್ರಿಭುಜ AQBಗಳು ಸರ್ವಸಮ ಅಂತ ಸಾಧಿಸಬೇಕು. ಆಮೇಲೆ BP is equal to BQ ಅಥವಾ BU ಕೋನ ಎನ ಬಾಹುಗಳಿಂದ ಸಮದೂರದಲ್ಲಿದೆ ಎಂದು ಸಾಧಿಸಿ. ಅಂದರೆ BP is equal to BQ ಅಂತ ಸಾಧಿಸಬೇಕು. ಅದನ್ನು ನಾವು ಎಕ್ಸಸೈಸ್ನಲ್ಲಿ ಒಂದು ಕಚ್ಚಾ ಚಿತ್ರವನ್ನು ಹಾಕ್ಕೊಂಡಿದ್ದೀವಿ. ಸಾಧನೀಯ ಅಂದರೆ ಏನನ್ನು ನಾವು ಸಾಧಿಸಬೇಕು? ತ್ರಿಭುಜ APB you Tribhuja AQBಗೆ ಸರ್ವಸಮವಾಗಿದೆ ಅಂತಂದೇಳಿ ಸಾಧಿಸಬೇಕು. ಈಗ ನಾವು ಸರ್ವಸಮ ಇಲ್ಲಿ ಸಮ ಆಗಿರ್ತಕ್ಕಂಥ ಅಂಶಗಳನ್ನು ಬರ್ಕೋಣ. ಈ ತ್ರಿಭುಜ ನೋಡ್ರಿ, ಈ ತ್ರಿಭುಜ ನೋಡ್ರಿ, ಎರಡಕ್ಕೂ AB ಅಂತಕ್ಕಂಥದ್ದು ಸಾಮಾನ್ಯ ಬಾಹುವಾಗಿದೆ. ಹಾಗಾಗಿ ಒಂದೇ APB ತ್ರಿಭುಜದ ಬಾಹು AB is equal to AQB ತ್ರಿಭುಜದ ಬಾಹು AB, ಇವೆರಡೂ ಒಂದೇ ಆಗಿರೋದ್ರಿಂದ ಉಭಯ ಸಾಮಾನ್ಯ ಬಾಹು ಎರಡು ಸಮ, ಒಂದು ಬಾಹು ಸಮ ಆಯಿತು. ನೆಕ್ಸ್ಟು PAB ನೋಡ್ರಿ, ಈ ಕೋನ ಚಿತ್ರ ನೋಡ್ರಿ, PAB ಕೋನ ಆಮೇಲೆ QAB ಕೋನ ಇವೆರಡೂ ಸಮ. ಯಾಕಂದರೆ ಈ ಲೆಕ್ಕದಲ್ಲಿ ಏನು ಹೇಳ್ತಾನೆ, ಎ ಕೋನವನ್ನು ಎಲ್ ರೇಖೆಯು ಕೋನಾರ್ಧಕ ರೇಖೆ, ಎಯ ಕೋನಾರ್ಧಕ ರೇಖೆ ಎಲ್ ಅಂದರೆ ಕೋನವನ್ನು ಅರ್ಧ ಅರ್ಧ ಮಾಡಿದೆ, ಎರಡೂ ಸಮ. PAB is equal to QAB. Next ಇನ್ನೊಂದು, ಇಲ್ಲಿ ಬಾಹು ಸಮ ಆಯಿತು, ಕೋನ ಸಮ ಆಯಿತು, ಇನ್ನೊಂದು ಕೋನ ಸಮ ಇದೆ. ಇಲ್ಲಿ ಲಂಬಗಳನ್ನು ಎಳೆದಿದ್ದೀವಿ ನಾವು. BP ಅನ್ನೋದು ಈ ಬಾಹುಗೆ ಲಂಬ, BQ ಅನ್ನೋದು ಈ ಬಾಹುವಿಗೆ ಲಂಬ. ಲಂಬ ಅಂದರೆ ಅಲ್ಲಿ 90 ಡಿಗ್ರಿ ಕೋನ ರಚನೆ ಆಗಿದೆ. ಹಾಗಾಗಿ ಎರಡೂ 90 ಡಿಗ್ರಿ ಇರೋದ್ರಿಂದ ಎರಡೂ ಸಮ.
BQA ಅಥವಾ AQB ಕೋನವು APB ಕೋನಕ್ಕೆ ಸಮ, 90 ಡಿಗ್ರಿ ಕೋನ. ಹೀಗಾಗಿ ಒಂದು ಬಾಹು ಒಂದು ಜೊತೆ ಬಾಹು ಸಮ ಇದ್ದಾವೆ, ಒಂದು ಜೊತೆ ಕೋನ ಸಮ ಇದೆ, ಇನ್ನೊಂದು ಜೊತೆ ಕೋನ ಸಮ. ಬಾ ಕೋ ಬ ಅಲ್ಲ, ಬಾ ಕೋ ಕೋ ಅಥವಾ ಕೋ ಬಾ ಕೋ ನಿಯಮದ ಪ್ರಕಾರ ಈ ಎರಡೂ ತ್ರಿಭುಜಗಳು ಸಮ ಆದವು. APB Tribhuja APB ತ್ರಿಭುಜವು AQB ತ್ರಿಭುಜಕ್ಕೆ ಸರ್ವಸಮವಾಗಿದೆ. ಈಗ ಇನ್ನೊಂದು ಸಾಧನೀಯ ಕೇಳಿದಾನೆ, BP is equal to BQ ಅಂತಂದೇಳಿ ಸಾಧಿಸ್ರಿ ಅಂತ. ಈ ಎರಡು BP ಮತ್ತು BQ ಇವು ಎರಡೂ ತ್ರಿಭುಜಗಳಲ್ಲಿ ಇರ್ತಕ್ಕಂಥ ಬಾಹುಗಳು. ನಾವು ಈಗಾಗಲೇ ಸಾಧಿಸಿದ್ದೀವಿ ಎರಡೂ ತ್ರಿಭುಜಗಳು ಸರ್ವಸಮ ಅಂತಂದೇಳಿ. ಸರ್ವಸಮ ತ್ರಿಭುಜದಲ್ಲಿರ್ತಕ್ಕಂಥ ಬಾಹುಗಳು ಕೂಡ ಸಮವಾಗಿರ್ತವೆ. ಹಾಗಾಗಿ ನಾವು BP is equal to BQ ಅಂತ ಬರೋದು ಅದಕ್ಕೇನು ಕಾರಣ? ಈ ಎರಡೂ ತ್ರಿಭುಜಗಳು ಸರ್ವಸಮ ಆಗಿರೋದ್ರಿಂದ ಸ ತ್ರಿ ಆ ಭ ಅಂದರೆ ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು BP is equal to BQ ಆಗಿದೆ. ನೆಕ್ಸ್ಟ್ ಆರನೇ ಪ್ರಶ್ನೆಯನ್ನು ಓದೋಣ. ಚಿತ್ರ 7.21ರಲ್ಲಿ ಇಲ್ಲಿದೆ ಚಿತ್ರ. AC is equal to AE. ನೋಡ್ರಿ, ಇಲ್ಲಿ ಎರಡು ಗೆರೆಯನ್ನು ಹಾಕಿರ್ತಕ್ಕಂಥ AC ಬಾಹು AE ಬಾಹುವಿಗೆ ಸಮನಾಗಿದೆ. AE ಬಾಹುವಿಗೆ ಸಮಾನ. ಎರಡು ಗೆರೆ, ಇಲ್ಲಿ ಎರಡು ಗೆರೆ, ಇಲ್ಲಿ ಎರಡು ಗೆರೆ, ಇವೆರಡು ಸಮ. AB is equal to AD, ಇದು AB, ಇದು AD, ಒಂದೊಂದು ಗೆರೆ ಇರ್ತಕ್ಕಂಥದ್ದು ಸಮ. ಮತ್ತು BAD ಕೋನ, ಇಲ್ಲಿ ಕೋನ ಹಾಕಿದಾನೆ, BAD ಕೋನವು FAC ಕೋನಕ್ಕೆ ಸಮ. ಇಲ್ಲಿ ಕೋನದ ಗುರುತು ಹಾಕಿರೋ ಕೋನಗಳು ಸಮ ಅಂತ ತೋರಿಸಿದಾನೆ. ಆದರೆ BC is equal to DE ಎಂದು ತೋರಿಸಿ. BC ಎಲ್ಲಿದೆ ನೋಡ್ರಿ, ಇದು BC you DEಗೆ ಸಮ ಅಂತಂದೇಳಿ ತೋರಿಸಿ ಅಂತ. ನಾವು ಸಮ ಅಂತಂದೇಳಿ ತೋರಿಸ್ಬೇಕಂದ್ರೆ ಈ BC ಇರ್ತಕ್ಕಂಥ ತ್ರಿಭುಜ ಯಾವ್ದು ನೋಡ್ರಿ, ABC ತ್ರಿಭುಜವು DE ಇರ್ತಕ್ಕಂಥ ತ್ರಿಭುಜ ಯಾವುದು, ADE ತ್ರಿಭುಜಕ್ಕೆ ಸರ್ವಸಮ ಅಂತ ತೋರಿಸಿದರೆ ಆಟೋಮೆಟಿಕ್ಕಾಗಿ BC is equal to DE ಅಂತಂದೇಳಿ ಹೇಳ್ಬೋದು. ಆ ಒಂದು ಎಕ್ಸಸೈಸ್ನಲ್ಲಿ ಅದೇ ಚಿತ್ರವನ್ನು, ಒಂದು ಕಚ್ಚಾ ಚಿತ್ರವನ್ನು ಕೈಯಲ್ಲಿ ಹಾಕ್ಕೊಳ್ಳೋಣ. ಇಲ್ಲಿ ತ್ರಿಭುಜ ನಾವು ಏನು ಸಾಧಿಸಬೇಕಾಗಿದೆ, BC is equal to DE ಅಂತಂದೇಳಿ ಸಾಧಿಸಬೇಕಾಗಿದೆ. ನಾವು ತ್ರಿಭುಜ ABCಯನ್ನು ಮತ್ತು ತ್ರಿಭುಜ ADEಯನ್ನು ಗಮನಿಸಿ. ಈ ತ್ರಿಭುಜಗಳಲ್ಲಿ ಮೊದಲೇ AB is equal to AD, ಒಂದೊಂದು ಗೆರೆ ಇರ್ತಕ್ಕಂಥ ಬಾಹುಗಳು ಎರಡೂ ಸಮ. ಹಾಗಾಗಿ AB ಬಾಹುವು AD ಬಾಹುಗೆ ಸಮ. ಇದು ದತ್ತ ಅಂದರೆ ಲೆಕ್ಕದಲ್ಲೇ ಕೊಟ್ಟಿದ್ದಾನೆ. ನೆಕ್ಸ್ಟು ಎರಡು ಗೆರೆ ಹಾಕಿರ್ತಕ್ಕಂಥ ಬಾಹುಗಳು ಸಮ. AC is equal to AE, AC is equal to AE ಅಂದರೆ ಎರಡು ಜೊತೆ ಬಾಹುಗಳು ಸಮ. ಅದು ಇದು ಒಂದನೇ ಹೇಳಿಕೆ, ಇದು ಎರಡನೇ ಹೇಳಿಕೆ ಅಂತ ಹಾಕ್ಕೊಳ್ಳೋಣ. ನೆಕ್ಸ್ಟು ನಮಗೆ ಈ ABC ತ್ರಿಭುಜದಲ್ಲಿ ನೋಡ್ತಾ ಇರೋದ್ರಿಂದ ನಮಗೆ BAD ಕೋನವು EAC ಕೋನಕ್ಕೆ ಸಮ ಇದೆ. ಇದು ದತ್ತ ಅಂದರೆ ಕೊಟ್ಟಿದ್ದಾನೆ, ಲೆಕ್ಕದಲ್ಲಿ ಕೊಟ್ಟಿದ್ದಾನೆ. ನಮಗೆ ಬೇಕಾಗಿರೋದು BAC ಕೋನ ಆಗಿರೋದ್ರಿಂದ ಇನ್ನೊಂದು ಗ್ಯಾಪ್ ಇಲ್ಲಿದೆ. ಈ ಗ್ಯಾಪನ್ನು ನಾವೇನು ಮಾಡೋಣ, ಎರಡೂ ಕಡೆ ಸೇರಿಸ್ಬಿಡೋಣ. BADಗೆ DAC ಸೇರಿಸೋಣ, EACಗೆ DAC ಸೇರಿಸೋಣ. ನೋಡಿ, ಈ ಕಡೆ ಕೋನಕ್ಕೆ ಇದು ಸೇರಿಸಿದರೆ ಇಲ್ಲಿಂದ ಇಲ್ಲಿ ಕೋನ ಆಯಿತು. ಈ ಕಡೆ ಕೋನಕ್ಕೆ ಇದನ್ನು ಸೇರಿಸಿದರೆ ಇಲ್ಲಿಂದ ಇಲ್ಲಿಗೆ ಕೋನ ಆಯಿತು. ನಮಗೆ ಬೇಕಾಗಿರುತ್ತೆ ABC ತ್ರಿಭುಜದ ಕೋನ ಆಗಿರೋದ್ರಿಂದ BAC ಕೋನಕ್ಕೆ ಇದನ್ನು ಈ ಗ್ಯಾಪನ್ನು ನಾವು ಸೇರಿಸಬೇಕಾಗುತ್ತೆ. ನೆಕ್ಸ್ಟ್ ADE ಕೋನದ ADE ತ್ರಿಭುಜದ ಕೋನ ತಗೋಬೇಕಾಗಿರೋದ್ರಿಂದ EAC ಕೋನಕ್ಕೆ ಈ ಒಂದು ಗ್ಯಾಪ್ ಸೇರಿಸಬೇಕಾಗಿದೆ. ಎರಡೂ ಕಡೆ ಗ್ಯಾಪ್ ಸೇರಿಸೋಣ. DAC ಎರಡೂ ಕಡೆಗೆ ಸೇರಿಸಿದ್ವಿ ಈ ಹೇಳಿಕೆಗೆ. BAD plus DAC, BAD plus DAC ಸೇರಿ BAC ಆಯಿತು. BAC ಬರೆದ್ವಿ. Is equal to EACಗೆ ನಾವು DAC ಸೇರಿಸಿದರೆ EAD ಆಯಿತು. EAD ಬರ್ಕೊಂಡ್ವಿ. ಹಾಗಾಗಿ ಇಲ್ಲಿ ಕೋನಗಳು ಸಮ ಆದವು ಆ ಒಂದು ತ್ರಿಭುಜದಲ್ಲಿ. ಇದು ಮೂರನೇ ಹೇಳಿಕೆ ಆಯಿತು. ಒಂದನೇ ಹೇಳಿಕೆ ಬಾಹು, ಎರಡನೇ ಹೇಳಿಕೆ ಬಾಹು, ಮೂರನೇ ಹೇಳಿಕೆ ಕೋನ. 1, 2 ಮತ್ತು ಮೂರನೇ ಹೇಳಿಕೆಗಳಿಂದ ಬಾ ಕೋ ಬಾ ನಿಯಮದ ಅನ್ವಯವಾಗಿ ನಾವು ತ್ರಿಭುಜ ABCಯು ತ್ರಿಭುಜ ADEಗೆ ಸರ್ವಸಮ ಅಂತ ಹೇಳ್ತೀವಿ. ಹೀಗೆ ಇವೆರಡೂ ತ್ರಿಭುಜಗಳು ಸರ್ವಸಮ ಆದಾಗ ಇನ್ನುಳಿದ ನಾವು ಈ ಕೋನ ಮತ್ತು ಈ ಕೋನ ಸಮ ಅಂತ ತೋರಿಸಿದ್ವಿ, ಈ ಬಾಹು ಈ ಬಾಹು ಸಮ ಅಂತ ತೋರಿಸಿದ್ವಿ, ಈ ಬಾಹು ಈ ಬಾಹು ಸಮ ಅಂತ ತೋರಿಸಿದ್ವಿ. ಹಂಗಾಗಿ ABC ತ್ರಿಭುಜವು ADE ತ್ರಿಭುಜಕ್ಕೆ ಸರ್ವಸಮ ಆಗಿರೋದ್ರಿಂದ ABC ತ್ರಿಭುಜದ BC ಬಾಹುವು ADE ತ್ರಿಭುಜದ DE ಬಾಹುಗೆ ಸಮ. ಹಂಗಾಗಿ ನಾವು BC is equal to DE ಅಂತ ಬರ್ತೀವಿ. ಅದಕ್ಕೆ ಕಾರಣ ಏನು ಬರ್ತೀವಿ? ಸರ್ವಸಮ ತ್ರಿಭುಜದ ಅನುರೂಪ ಬಾಹುಗಳು ಸಮ ಅಂತಂದೇಳಿ ಬರೆದ್ವಿ. ಮೊದಲು ಏನು ಮಾಡಬೇಕು? ಆ ತ್ರಿಭುಜಗಳು ಸರ್ವಸಮ ಅಂತ ಸಾಧಿಸಿ ಅದರಲ್ಲಿರ್ತಕ್ಕಂಥ ಬಾಹುಗಳು ಸಮ ಅಂತ ಸಾಧಿಸಿದ್ವಿ.
ನೆಕ್ಸ್ಟ್ ಏಳನೇ ಪ್ರಶ್ನೆಯನ್ನು ಓದೋಣ. AB ಒಂದು ರೇಖಾಖಂಡ. ಇದು ಚಿತ್ರ ನೋಡ್ರಿ, 7.22 ಅಂತ ಗಮನಿಸಿ ಅಂತ ಹೇಳಿದಾನೆ. AB ಅನ್ನೋ ರೇಖಾಖಂಡ ಮತ್ತು ಪಿ ಅದರ ಮಧ್ಯಬಿಂದು, ಪಿ ಮಧ್ಯಬಿಂದು, ಆ ಕಡೆಗೆ ಅರ್ಧ ಈ ಕಡೆಗೆ ಅರ್ಧ, ಇವೆರಡು ಸಮ. AP is equal to PB ಆಗುತ್ತೆ. BAD ಕೋನ ನೋಡ್ರಿ, BAD ಕೋನ, BAD ಕೋನವು ABE ಕೋನಕ್ಕೆ ಸಮ. ABE ಕೋನಕ್ಕೆ ಈ ಕಡೆ ಕೋನ ಈ ಕಡೆ ಕೋನ, ಒಂದೊಂದು ಗೆರೆ ಹಾಕಿರ್ತಕ್ಕಂಥ ಕೋನಗಳು ಸಮ. ನೆಕ್ಸ್ಟ್ EPA ನೋಡ್ರಿ, ಇ ಎಲ್ಲಿದೆ? EPA ಕೋನವು ಇಲ್ಲೆರಡು ಗೆರೆ ಹಾಕಿ ತೋರಿಸಿದಾನೆ. ಮತ್ತು ಈ ಕೋನ DPB ಕೋನಕ್ಕೆ ಸಮ, ಅಂದರೆ ಎರಡೆರಡು ಗೆರೆ ಹಾಕಿರ್ತಕ್ಕಂಥವು ಸಮ ಆಗುವಂತೆ ಡಿ ಮತ್ತು ಇ ಬಿಂದುಗಳು, ಡಿ ಮತ್ತು ಇ ಬಿಂದುಗಳು ABಯ ಒಂದೇ ಪಾರ್ಶ್ವದಲ್ಲಿವೆ. AB ಅನ್ನೋ ಗೆರೆಯ ಒಂದೇ ಕಡೆಗೆ, ಅಂದರೆ ಒಂದೇ ಮೇಲ್ಗಡೆಗೆ ಪಾರ್ಶ್ವದಲ್ಲಿವೆ. ಇಲ್ಲಿ ಎರಡು ಕೋನ, ಇವೆರಡು ಕೋನ ಸಮ, ಇವೆರಡು ಕೋನ ಸಮ, ಆಮೇಲೆ ಒಂದು ಬಾಹು ಸಮ ಅಂತ ಹೇಳಿದವೆ. ಕೋ ಬಾ ಕೋ ನಿಯಮದ ಪ್ರಕಾರ ನಾವು ಮುಂದುವರಿಯೋಣ. ಇಲ್ಲಿ ಏನು ಸಾಧನೆ ಮಾಡಕ್ಕೆ ಹೇಳಿದಾನೆ? ತ್ರಿಭುಜ DAP, Tribhuja DAPಯು Tribhuja EBPಗೆ ಸರ್ವಸಮ ಅಂತಂದೇಳಿ ತೋರಿಸಿ ಅಂತ ಹೇಳಿದಾನೆ. ಎರಡನೇದೇನು ಹೇಳಿದಾನೆ? AD ಬಾಹುವು BE ಬಾಹುಗೆ ಸಮ ಅಂತಂದೇಳಿ ತೋರಿಸಿ ಅಂತ ಹೇಳಿದಾನೆ. ಅದನ್ನು ನಾವು ಎಕ್ಸಸೈಸ್ನಲ್ಲಿ ಅದೇ ಚಿತ್ರವನ್ನು ನಾವು ಇನ್ನೊಂದು ಸಾರಿ ಬಿಡಿಸ್ಕೊಳ್ಳೋಣ. ಕಚ್ಚಾ ಚಿತ್ರ. ಏನು ಸಾಧನೆ ಮಾಡಬೇಕು? DAP ತ್ರಿಭುಜವು EAP ಅಲ್ಲ EBP ತ್ರಿಭುಜಕ್ಕೆ ಸರ್ವಸಮ ಅಂತಂದೇಳಿ ತೋರಿಸ್ಬೇಕು. ಈ ಎರಡೂ ತ್ರಿಭುಜವನ್ನು ಗಮನಿಸ್ರಿ. ಈ ಎರಡೂ ತ್ರಿಭುಜದಲ್ಲಿರ್ತಕ್ಕಂಥ ಬಾಹು AP ಬಾಹುವು PB ಬಾಹುಗೆ ಸಮ ಅಂತಂದೇಳಿ ಬರೆದ್ವಿ. ಯಾಕಂದರೆ ಲೆಕ್ಕದಲ್ಲೇ ಫಸ್ಟಿಗೆ ಕೊಟ್ಟಿದ್ದಾನೆ ಪಿ ಅಂತಕ್ಕಂಥದ್ದು ABಯ ಮಧ್ಯಬಿಂದು, ಹಂಗಾಗಿ ಮಧ್ಯಬಿಂದು ಆಗಿರೋದ್ರಿಂದ ಇವೆರಡೂ ಸಮ ಆಗುತ್ತೆ. PB ಎಷ್ಟಿರುತ್ತೋ APನೂ ಅಷ್ಟೇ ಇರುತ್ತೆ. ಈಗ ಒಂದು ಬಾಹು ಸಮ, ಇದು ಒಂದು ಅಂತ ನಾವು ಬರ್ಕೊಂಡ್ವಿ. ನೆಕ್ಸ್ಟ್ ಎರಡನೇದು ಕೋನ ಅವರೇ ಕೊಟ್ಟಾರೆ. ಯಾವುದು? DAP ಕೋನವು EBP ಕೋನಕ್ಕೆ, EBP ಕೋನಕ್ಕೆ ಸಮ ಅಂತಂದೇಳಿ ಒಂದೊಂದು ಗೆರೆ ಹಾಕಿರ್ತಕ್ಕಂಥ ಕೋನಗಳು ದತ್ತ ಅಂದರೆ ಅವರೇ ಲೆಕ್ಕದಲ್ಲಿ ಕೊಟ್ಟಿದ್ದಾನೆ. ಇವೆರಡು ಕೋನಗಳು ಸಮ, ಹಾಗಾಗಿ ನಾವು ಇದನ್ನು ಎರಡನೇ ಹೇಳಿಕೆಯಾಗಿ ಇಟ್ಕೊಳ್ಳೋಣ. ನೆಕ್ಸ್ಟು ಇನ್ನೊಂದು ಕೋನ, ಇವೆರಡೂ ಗೆರೆ ಎರಡೆರಡು ಗೆರೆ ಹಾಕಿರ್ತಕ್ಕಂಥ ಕೋನಗಳು EPB is equal to DPB, ಅಲ್ಲ, EPA ಕೋನವು DPB ಕೋನಕ್ಕೆ ಸಮ. ಆದರೆ ನಾವು DAP ತ್ರಿಭುಜವನ್ನು ನೋಡಿದಾಗ ಈ ಪಿ ಕೋನ ಎಲ್ಲಿಂದ ಎಲ್ಲಿವರೆಗೆ ಐತೆ, ಇಲ್ಲಿ ಗ್ಯಾಪ್ ಇದೆಯಲ್ಲ, ಗ್ಯಾಪನ್ನು ಸೇರಿಕೊಳ್ಳುತ್ತೆ. ಹಾಗಾಗಿ ನಾವು ಈ ಗ್ಯಾಪನ್ನು EPA ಕೋನಕ್ಕೆ ಸೇರಿಸೋಣ. EPD ಗ್ಯಾಪನ್ನು ನಾವು ಇದಕ್ಕೆ ಸೇರಿಸ್ಕೊಳ್ಳೋಣ. ಅದೇ ರೀತಿ ನಾವು DPB ಕೋನಕ್ಕೆ ನಾವು ಮತ್ತೆ ಈ ಗ್ಯಾಪನ್ನು ಸೇರಿಸ್ಕೊಳ್ಳೋಣ. ಯಾಕಂದರೆ EBP ತ್ರಿಭುಜದಲ್ಲಿ ಪಿ ಕೋನ ಇಲ್ಲಿಂದ ಇಲ್ಲಿಗೆ ಗ್ಯಾಪ್ ಕವರ್ ಆಗುತ್ತೆ. ಹಾಗಾಗಿ ಈ ಗ್ಯಾಪನ್ನು ಎರಡೂ ಕಡೆಗೆ ಸೇರಿಸೋಣ. ಎರಡೂ ಕಡೆಗೆ ಸೇರಿಸಿದಾಗ EPA ಕೋನಕ್ಕೆ EPD ಕೋನವು ಸೇರಿಸಿದಾಗ APD ಅಥವಾ DPA ಕೋನ ಆಗುತ್ತೆ. APD is equal to ಈ ಕೋನಕ್ಕೆ ಈ ಗ್ಯಾಪನ್ನು ಸೇರಿಸಿದಾಗ EPB ಕೋನ ಆಯಿತು. ಹಾಗಾಗಿ ನಮಗೆ ಬೇಕಾಗಿರ್ತಕ್ಕಂಥ ತ್ರಿಭುಜಗಳ ಕೋನಗಳ ಎರಡೂ ಕೋನಗಳು ಸಿಕ್ಕು, ಅವು ಸಮ ಅಂತಂದೇಳಿ ಮೂರನೇ ಹೇಳಿಕೆ ಹೇಳ್ತಾ ಇದೆ. ಹಾಗಾಗಿ ಒಂದನೇ ಹೇಳಿಕೆ ಏನು ಹೇಳ್ತಾ ಇದೆ? ಒಂದು ಜೊತೆ ಬಾಹು ಸಮ. ಎರಡನೇ ಹೇಳಿಕೆ ಏನು ಹೇಳ್ತಾ ಇದೆ? ಒಂದು ಜೊತೆ ಕೋನ ಸಮ. ಮೂರನೇ ಹೇಳಿಕೆ ಏನು ಹೇಳ್ತಾ ಇದೆ? ಇನ್ನೊಂದು ಕೋನ ಜೊತೆ ಕೋನ ಸಮ. ಹಾಗಾಗಿ ಕೋ ಬಾ ಕೋ ನಿಯಮದ ಪ್ರಕಾರ ಈ ಎರಡೂ ತ್ರಿಭುಜಗಳು, ತ್ರಿಭುಜ DAP ಮತ್ತು ತ್ರಿಭುಜ EBP ಇವೆರಡೂ ಸರ್ವಸಮ. ಇವೆರಡೂ ಸರ್ವಸಮ ಅಂತ ಹೇಳಿದಾಗ AD is equal to BE ಅಂತ ಹೇಳ್ಬೋದು. ಯಾಕಂದರೆ ನೋಡ್ರಿ, DAP ತ್ರಿಭುಜವು EBP ತ್ರಿಭುಜಕ್ಕೆ ಸರ್ವಸಮ ಅಂತಂದೇಳಿ ಇವೆರಡೂ ತ್ರಿಭುಜಗಳನ್ನು ನಾವು ಸರ್ವಸಮ ಅಂತ ಮಾಡಿದ ಮೇಲೆ ಅವುಗಳ ಬಾಹುಗಳು, ಅನುರೂಪ ಬಾಹುಗಳು ಯಾವುವು? AD is equal to BE ಅಂತಂದೇಳಿ ನಾವು ಬರಿಬೋದು. ಏನು ಕಾರಣ ಕೊಡ್ಬೋದು? ಸರ್ವಸಮ ತ್ರಿಭುಜಗಳ ಅನುರೂಪ ಬಾಹುಗಳು ಸಮ, AD is equal to BE.